ಅಲ್ಲಕ್ಕ, ಬಾಂಡೆ ತಿಕ್ತಿದ್ನಲ್ಲ ಅಕ್ಕ, ನಾನು ಜಳಕಕ್ಕೆ ಹೋದಾಗ ಅಷ್ಟು ತಿಕ್ಕಿ ಅಲ್ಲ, ಎಷ್ಟಾಕೊಂಡ ಬಾಂಡೆ ಇದ್ವು ಅಕ್ಕ. ಬಡ ಬಡ ಮಾಡೋದು ಬೇಷ್ ಬಿಡಯವ. ಎಳೆ ಬಿಸಿಲಿತ್ತ, ಬಡ ಬಡ ಓಸು ದೌಡ ಆಗಿತ್ತಲ್ಲ ಅಡಿಗೆ ಹೊಲ ಕಟ್ಟೋ ಸಂಬಂಧ ದೌಡ ಇದ್ದಿದ್ವಿ. ಅದಕ್ಕೆ ಬಿಸಿಲಿತ್ತ, ಅಲ್ಲೇ ಬಡ ಬಡ ಪಾಕಲ್ದಾಗ ಇಟ್ಕೊಂಡು ತಿಕ್ಕಿನ್ಯಾನ. ಇದೇನ ತಂಪು ಬಿಡುವಂಗಿಲ್ಲ ಇದು. ಹಂಗ ಮುಂಜಾನೆ ಮಧ್ಯಾಹ್ನ ರಾತ್ರಿ ಇರೋದ ತಂಪು ಇದು. ಹಂಗ ಕುಂತ್ರ ಕೆಲಸ ಆಗೋದಿಲ್ಲ ಅಂತೇಳಿ, ಮತ್ತು ನಿಂದು ಜಳಕ ಪೂಜೆ ಎಲ್ಲ ಆಗ್ಬೇಕಲ್ಲ, ಲೇಟ್ ಆಕತ್ತಂತೇಳಿ ಅದಕ್ಕೆ ಖಾಲಿ ಕುಂತ್ರ ಏನು ಮಾಡೋದು ಬಿಡುವ ಅಂತೇಳಿ ತಿಕ್ಕಿದೆ. ಉಷ್ಟು ತಿಕ್ಕಿ ಇದು ಮಾಡಿದೆ, ಅಲ್ಲೇ ಇಟ್ಟು ಬಂದೆ ನೀರು ಬಸ್ಯಾಕಂತೇಳಿ. ಹಾಲೇನು ಹಚ್ಚಿತ್ತಲ್ಲ, ಹಂಗ ಇಲ್ಲೇ ಕುಂತ್ ನೋಡು. ಅಕ್ಕ, ಇವತ್ತು ಹೊಟ್ಟೆ ಹಸ್ದಂಗ ಅಥವಾ ಅದ್ರ ಸಂಬಂಧ ನಾಷ್ಟ ಮಾಡಿ ಜಳಕಕ್ಕೆ ಹೋಗ್ತೇನೆ ಅಂತೇಳಿ ಅದಕ್ಕೆ ಮತ್ತೆ ನಿನ್ನೂ ಕರ್ಕೊಂಡು ನಾಷ್ಟ ಮಾಡಿದ್ನೆ. ಜಗ್ ಹೊಟ್ಟೆ ಹಸ್ದಂಗ ಆಗ್ಬಿಟ್ಟಿತ್ತು. ತಂಪಿಗೆ ಹೊಟ್ಟೆ ಸೀತೈತಿ ಬಿಡೆಯವ. ಒಂದು ಈಗ ತಿಂದು ಇನ್ನೊಂದು ತಾಸಿಗೆ ಮತ್ತೆ ಹೊಟ್ಟೆ ಗರ್ರ ಅಂತ ಹಸ್ತಾ ಬಿಡ್ತೈತಿ. ತಂಪಿಗೆ ಹೊಟ್ಟೆ ಭಾಳ ಹಸ್ತೈತಿ, ಹಸಿತೈತಿ. ಇಷ್ಟರು ಒಗದು ಹಾಕಿದಾನ ಹಂಗಾರ ಅರ್ಬಿನ? ಎಲ್ಲಾರು ಒಗದು ಹಾಕಿದ್ ನಾನಿಲ್ಲ, ಯಾರು ಇಲ್ಲಿನ ಎಷ್ಟರು ಒಗದು ಹಾಕೇನಿ. ಇನ್ನೊಂದು ಸೀರೆ ಐತಡೆ ಅಕ್ಕ, ಲೇಟ್ ಆಗ ಜಳಕ ಮಾಡಿದ್ನಲ್ಲ, ಅದೊಂದು ಎದ್ದೆ ಹಾಕಿ ಬರ್ತೇನೆ ಅಕ್ಕ ನೀರಾಗ. ಇಲ್ಲಿ ನಾ ಒಗದು ಹಾಕಿ ಬರ್ತಿತ್ತು. ಇಲ್ಲಿ ತಡಿ ಅಕ್ಕ, ಒಗ್ಗರಣೆ ಮಾಡಿ ಬರ್ತೇನೆ. ಸುಳ್ಳ ಇಟ್ರೆ ಮತ್ತೆ ಭಾಳ ಆಕವು, ಅದೊಂದು ಒಗದು ಹಾಕಿ ಬರ್ತೇನೆ ತಡಿ. ಆತ, ಹೋಗಂಗಾರ. ಗುಂಡ್ಯಾಗ ನೀರು ಕಾಸು, ಗುಂಡ್ಯಾಗ ಬಿಸಿನೀರು ನೋಡವ, ಬಿಸಿನೀರು ತೊಗೊಂಡು ಒಗದು ಹಾಕು. ತಂಪು ಭಾಳ ಐತಿ, ತಂಪು ನೀರು ತಣ್ಣಗದಾವ. ಇದ್ರಾನು ಡ್ರಮ್ನ ತುಂಬಿಸಿಟ್ಟಿದ್ವು. ಅದ ಅವನಕ್ಕ ನೋಡ್ತೀನಿ ತಡಿಯಕ್ಕ, ಇದ್ದಂದ್ರ ಅವನ ತಗೊಂಡ ಒಗದು ಹಾಕ್ತೀನಿ. ಸೀರಿನ ಹಸನಕತಿ. ಕಮಲಕ್ಕ, ಬರ್ರಿ ಒಳಗ. ಯಾರ ಪಾರ್ವತಿ? ಏನಾಡ್ಸಿಲ್ವಾ ಕಮಲಕ್ಕ ಕೆಲಸನ? ಬರೈತಾಗ ಹೊಲಕ್ಕ ದೌಡ ಬುತ್ತಿ ಕಟ್ಟಿದ್ವ ಇವತ್ತು. ದೌಡ ಹೋದ್ರ ಹೊಲಕ್ಕ, ಹಂಗಾಗಿ ದೌಡ ಎದ್ದಿದ್ದೆ ನಾಲ್ಕಕ್ಕ. ಎಲ್ಲ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಆತ, ಒಗ್ಯಾನ ಬಾಂಡೆ ಎಲ್ಲ ಆಗಿತ್ತು ನೋಡು. ಹಂಗ ಇಲ್ಲೇ ಹಾಲು ಹಚ್ಚಿದ್ದೆ, ಕಾಸ್ಕೋತ ಕುಂತಿದ್ ನೋಡು. ನಿಮ್ದು ಹೊರೆ ಹೊರೆ ನಮ್ದು ಆತ ಕಮಲಕ್ಕ. ಮತ್ತೆ ಅಂಕಮ್ಮರ ಮನೆಗೆ ಹೋಗಿ ಅವ್ರ ಮನಿ ನೋಡ್ಕೊಂಡು ಬಾರೆ. ನನಗೂ ಅಷ್ಟು ವಹಿವಾಟಿಲ್ಲ ಏನಿಲ್ಲ. ಅಮ್ಮ ವಹಿವಾಟದ, ಸೊಸಿ ವಹಿವಾಟಿಲ್ಲ. ಗಿರ್ಜಾವ ಹಿಂಗ ಕಾಯಮ್ಮ ಕಮಲಾಕರ್ ಮನ್ಯಾಗ ಅವ್ರು ಹಾಲದ ಹಾಕಿಸ್ಕೊಂಡು ಹೋಕಾರ ನೋಡು, ಅವ್ರ ಮಧ್ಯೆ ಪರಿಚಯ ಇರ್ತಾರ ಕಮಲಕ್ಕಗ ಅಂತ ಅಂದ್ಲ ಗಿರ್ಜಾವ. ಅದಕ್ಕೆ ಬರ್ತೀನಿ ಅಂತ ಕರ್ಯಾಕ ಬಂದೆ. ಅವ್ರ ಮನಿ ನೋಡಿ ಬರೋಣ ಬಾರ ಕಮಲಕ್ಕ. ಅಂಕಮ್ಮರ ಮನಿನ ಹೋಗ್ಬರ್ನ ತಡಿ, ಬರ್ತೇನೆ ಒಂದಿಟ್ಟ. ಆಕಿ ನೀಲ ಒಂದು ಸೀರೆ ತಡಿ ಒಗದು ಹಾಕಿ ಬರ್ತಾನೆ ಅಂತ ಹೋಗಾಳ. ಅತ್ತಿಯಾರಿಲ್ಲ, ಅವ್ರನ್ನ ಕುಂದ್ರಿಸಿ ಬರ್ತಿದ್ ನಾನು. ಅವ್ರ ಆಚೆ ಕಡೆ ಮನೆಗೆ ಹೋಗ್ಯಾರ, ಹೋಗು ನನ್ ತಡಿ. ಕಮಲಕ್ಕ ಮತ್ತೆ ಬರ್ತೀಯ ಇಲ್ಲ ಕೇಳಿ ಬಂದ್ರಾತ ಹೇಳಿ ಬನ್ನಿವ ನಾನು. ಮತ್ತಿನ್ನ ಸುಳ ಯಾರ ಮತ್ತೆ ಕೇಳಿ ಮತ್ತೆ ಹಿಡ್ಕೊಂಡು ಹಿಡ್ಕೊಂಡಾರ ಬಾಡಿಗೆ ಮನಿ, ಅದಕ್ಕೆ ಒಟ್ಟು ನಾವ ಕೇಳಿ ಇದು ಮಾಡಿದ್ರಾತ ಅಂತೇಳಿ ಅದಕ್ಕೆ ಹೋಗ್ಬರ್ ಬಾರೆ ಒಟ್ಟು. ಯಾಕೆ ಹೊಲ್ದಾಗ ಕುಡಿಯವ, ಇಲ್ಲೇ ಸಮೀಪದಾಗ ಹಾಕಿ ಒಂದ ಕಡೆ ಹಾಕಿವ ಇಟ್ರು ತಡಿ, ಹೋಗ್ಬರ್ನ ತಡಿ. ಗಿರ್ಜಾವನ್ ಬಾ ಅನ್ಬೇಕಿಲ್ಲ, ಏನು ಮಾಡ್ತಾ ನೋಡು, ಮನೆ ಕೆಲಸ ಆಗಿತ್ತೇನಿಲ್ಲ ಕಿದೆ ಇನ್ನು ಅಂತ ಹೇಳೇನಿ. ಹೋಗ್ಬರೋನ್ ಬಾರ್ವಾ, ಕೆಲಸ ಮುಗಿಸ್ಕೊಂಡು ನೀನು ಕಮಲಕ್ಕನ ಆಗೈತಿ ಇಲ್ಲಿ ಕೇಳಿ ಬರ್ತೇನೆ ಅಂತ ಹೇಳಿನಿ. ನೀವು ಹೋಗೋ ಮುಂದೆ ಕರೀರಿ ಬರ್ತೇನೆ ಅಂತ ಹೇಳ ಕಮಲಕ್ಕ. ಆತ, ಹೋಗ್ಬರ್ನಂತ ಅಷ್ಟ್ರು ಕೊಡಿ. ಅರೆ ಆತ ಪರ್ವತಕ್ಕ ಅಥವಾ ಇಲ್ಲ ನಿಮ್ದು ಕೆಲಸ ಆತ? ಆತ್ ನೋಡಕ್ಕ, ನಮ್ದು ಆತ. ಏನಾತಕ್ಕ ಮತ್ತೆ ಮನೆಗೆ ಬರೋದು ಏನ್ ನೋಡಿ ಬಂದ್ರೇನೆ, ಏನ್ ಮಾಡಿದ್ರೆ? ಇಲ್ಲಿ ಬಿಡವ, ಅದ್ರ ಸಂಬಂಧ ಕಮಲಕ್ಕನ ಕರೆಯಕತ್ ಬಂದ್ಯಾನ. ನಿಮ್ಗೆ ವಹಿವಾಟ್ ಭಾಳ ಅಲ್ಲ ಅವ್ರ ಹೆಂಕಮ್ಮರ, ಅದ್ರ ಸಂಬಂಧ ಕಮಲಕ್ಕನ ಕರ್ಕೊಂಡು ಹೋದ್ರಾತ ಅಂತೇಳಿ ಕರ್ಯಾಕಂತ ಬಂದಿದ್ದೆ. ಅದಕ್ಕೆ ಹೋಗಿ ಬರ್ತೇವಿ. ಹೋಗ್ ಬರ್ರಿ ಮತ್ತೆ, ಖಾಲಿ ಆಗ ಭಾಳ ದಿನ ಆತ ಅದ ಮನಿ ರಿಪೇರಿ ಗಿಪೇರಿ ಮಾಡ್ಸ್ಯಾರ, ಮತ್ತೆ ಯಾರಿಗಾರ ಕೊಟ್ಟು ಗಿಟ್ಟದ ಬಾಡಿಗೆನ. ಹೋಗ್ ಬರ್ರಿ ಅಕ್ಕ. ಅನ್ನ ಕರ್ಯಾಕ ಬಂದ ನೀಲ, ಹೋಗ್ ಬರ್ಲಿ ಅವ ನಾನು? ಹೋಯ್ ಬಾ ಅಕ್ಕ, ನಾ ಮನೆ ಮುಂದೆ ಇರ್ತೇನೆ, ಹೋಯ್ ಬಾ. ಅತ್ತಿಯಾರು ಆಚೆ ಕಡೆ ಮನೆಗೆ ಹೋಗ್ಯಾರ, ಹೋಯ್ ಬಾ. ನಂದು ಹರಿಯದ ಆತ, ಹೋಯ್ ಬಾ ಅಕ್ಕ. ನಡಿ ಪಾರ್ವತಿ, ಹೋಗ್ ಬರೋಣಂತ. ಏನು ಅದಾಳನಿಲ್ಲ ಅಮ್ಮ ಹೆಂಕಮ್ಮ, ನೋಡೋಣಂತ ನಡಿ. ಬಾ ಕಮಲಕ್ಕ, ಹೋಗ ಹೋದಾರ ಬರೋಣಂತ.
ಅಕ್ಕ ಹೊಯ್ ಬಾ ಮನೆಗೆ ಹೋಗು ಮುಂದೆ. ಹ್ಞೂ ಇಲ್ಲ ಬರ್ತೇನೆ ಅವ ಬರ್ಲೇವ ನೀಲ ನಾನು? ಹ್ಞೂ ಅಕ್ಕ ಹೋಯ್ ಬಾ. ಹಿತ್ಲು ಬಕ್ಲ ಏನು ಕೆಲಸ ಮಾಡೋದು ಒಂದು ಮರ್ತರು ಚಿಂತೆ. ಹಿತ್ಲು ಬಕ್ಲ ಕದ ಹಾಕ್ಬೇಕು. ಬೆಕ್ಕ ಹಾಲಿನ ಉಳ್ಸೆ ಹೋಗ್ಬಿಡ್ತಾವ ಬಂದು ಅಂದ್ರೆ. ಎಷ್ಟೊತ್ತು ಮಾಡಿಲ್ಲ ನೋಡು ಪಾರ್ವತಿ, ಕಮಲಕ್ಕನ ಕರ್ಕೊಂಬರ್ತಾನೆ ಅಂತ ಹೋದಾಕ ಇನ್ನೂ ಬಂದಿಲ್ಲ. ಅತ್ತಾಗ ಹೋಗಕ್ಕ ಹೊಳ್ಳ ಮನೆ ಮುಂದೆ ಅದಿತ್ತಾಗ ಹೋಗ್ಬೇಕು. ಹೋಗೋ ಮುಂದೆ ಕರೀರಿ ಅಂತ ಹೇಳಿ ಬರ್ತಾರಂತಡಿ. ಮತ್ತೆ ಆಕಿದು ಏನು ಹೊರೆ ಆಗಿತ್ತ ಏನಿಲ್ಲ, ಹೋದಾರ ಬರ್ತೇವೆ. ಮತ್ತೆ ಅಕ್ಕಿ ಬಂದು ಬರೋ ಸಂಬಂಧ ಅಲ್ಲಿ ಹೋಗೋ ಸಂಬಂಧ ಎಲ್ಲ ಕೆಲಸ ಮುಗಿಸ್ಕೊಂಡೆ ನಾನು. ಗಿರಿಜವ್ವ ಹಾ ಕಮಲಕ್ಕ ಹೋಗ್ರೆ ಏ ನಾ ಇಷ್ಟೊತ್ತನ ಹಾದಿ ಕಾದ್ ಕಾದ್ ಇಲ್ಲೇ ನಿಂತಿದ್ನಿವ. ಮತ್ತೆ ಬರ್ದ ಇದನ್ನ ನಿಮ್ಮ ಮನೆಗೆ ಬರ್ಬೇಕಂದ್ರೆ ಮತ್ತೆ ಹೊಳ್ಳಿ ಹಿಂಗೆ ಹೋಗ್ಬೇಕಲ್ಲ, ಅದ್ರ ಸಂಬಂಧ ಮತ್ತೆ ಇಲ್ಲೇ ನಿಂತಿದ್ನಿ ಕಮಲಕ್ಕ. ಹೋಗ್ಬರೋಣ ನಡಿ ಹೋಗುಣಂತ. ಗಿರಿಜ ಹೋಗುಣ ಬಾ ಕಮಲಕ್ಕ. ನಡ್ರಿವ. ಯವ್ವ ಏನ್ ತಂಡಿ ಏನ್ ತಾನ ಯವ್ವ ಒಲ್ವ ಯವ್ವ, ನಾನು ತಣ್ಣೀರು ಗುಜ್ದಂಗೆ ಆಕತ್ ನೋಡು, ಅಷ್ಟು ತಂಡಿ ಬಿಟ್ಬಿಟ್ಟೈತಿ. ಇಬ್ಬರು ಹೊಸ್ತಾರ ಊರಿಗೆ ಹೋಗ್ಯಾರ, ಒಟ್ಟು ಕೆಲಸ ನನಗೆ ಮನ್ಯಾಂದು ಯವ್ವ ಸಾಕು ಬೇಕು ಕುಡಿಯಾಕತ್ತ. ಒಬ್ರು ಹೋರೆ ಒಬ್ರು ಇರ್ರಿ, ಮತ್ತೆ ಬೇಕು ಹೋಗಿ ಬಂದ್ಮೆ ಮತ್ತೆ ಹೋಗಿರಿ ಅಂತಂದ್ರು ಕೇಳೋದಿಲ್ಲ. ಏ ನಮಗೆ ನೀರ್ತೈತೆ ವಯಸ್ಸಾದ್ರಿಗೆಲ್ಲ ಮಾಡ್ಕೊಂಡು ಹೋಗಾಕ, ಹೊಲಕ್ಕೆ ಬುತ್ತಿ ಕಟ್ಟೋದು ಮಾಡೋದು ಹಂಗ ಆಕತ್ತೆ ಕೆಲಸ. ಪಾರ್ವತಿ ಚಿಗವರ ಏನು ಮಾಡತ್ತೀರಿ? ಬರ್ರಿ ಅವ್ವ ಒಳಗೆ ಯಾರು ತ ಬರ್ರಿ. ಯಾರವ ಕಮಲವ್ವ? ಹ್ಞೂ ರೀ ಚಿಗವರ ಬಂದೀವ್ರಿ. ಗಿರ್ಜವ ಭಾಳ ದಿನ ಆಗಿತ್ತಲ್ಲ ಬಂದಿದ್ದೆ ಇಲ್ಲಿ ತಗ. ಇತ್ತಾಗ ಏನು ಕೆಲಸ ಇಲ್ಲ ಬಿಡ್ರಿ ಚಿಗವ್ರ, ಏನಾರ ಹೊಲಕ್ಕೆ ಪಲಕ್ ಹೊಂಟ್ರಟ ಬೆಟ್ಟ ಹಾಕಿದ್ರಿ, ನೀವು ಬೆಟ್ಟಾಗಿಲ್ಲ. ಕುಂದ್ರಿ ಅವ್ವ ಕುಂದ್ರಿ. ಏನ್ ಮಾಡಾಕತ್ತಾರ್ರಿ ಸೊಸ್ತಾರ ಮೊಮ್ಮಕ್ಕಳು? ಆ ಊರಿಗೆ ಹೋಗ್ಯಾರ ನೋಡ ಇಬ್ರು. ಓಟ ಕೆಲಸ ಮುಗಿಸಿ ಈಗ ಕುಂತಿದ್ ನೋಡು. ಏನು ಇದು ನಡ ತಡೀದಿಲ್ಲ ಬಿಡ ಇವ, ಮೊದ್ಲು ಕೆಲಸ ಮಾಡಿ ಈಗ ಒಬ್ರು ಅವ್ರು ಒಬ್ರು ಇರ್ರಿ ಅಂತಂದ್ರೆ ಕೇಳೋದಿಲ್ಲ. ಇಬ್ರು ಹೋಗ್ಯಾರ ನೋಡು, ಒಮ್ಮೆ ಬಂತದು ಊರಿಗೆ ಹೋಗೋದು, ಹಂಗಾಗಿ ಹೋಗ್ಯಾರ. ಓಟ ಕೆಲಸ ಬಿತ್ತು ನೋಡು, ಓಟ ಎಲ್ಲ ಕೆಲಸ ಮುಗಿಸಿ ಕುಂತಿದ್ ನೋಡು. ನಿಮ್ದು ಹರಿಯೋದಾಗಿತ್ತ? ಏನು ಮಾಡಾತಿದ್ಲ್ವಾ ನಿಮ್ಮ ಅತ್ತಿ ಕಮಲವ್ವ? ಕೆಳ ಮನೆಗೆ ಹೋಗಿದ್ರ ರೀ ಅವ್ರು? ಈಕಿ ಪಾರ್ವತಿ ರೀ, ಮತ್ತು ನಿಮ್ದು ಹಳೆ ಮನೆ ಏನೋ ಖಾಲಿ ಐತಂತಲ್ಲ, ಬಾಡಿಗೆ ನೋಡಾತಿದ್ರು ಅವ್ರು, ಅದಕ್ಕೆ ತೋರಿಸ್ತೀರನ ಅಂತಂದು ಕೇಳಾಕತ್ ಬಂದಿದ್ವಿ ರೀ. ವರ್ತ್ ಹತ್ತಲ್ವಾ ತಂಗಿ, ಯಾರ ಮನೆ ಈಕಿ ನೀನು? ಚಿಗವ್ರ ನಾನು ಲಕ್ಷ್ಮವ್ವ ಸೊಸಿ ರೀ. ಲಕ್ಷ್ಮವ್ವ ಅಂದ್ರೆ ಚಂದ್ರಪ್ಪನ ಹೇಳ್ತೇನವ ನೀನು? ರೀ ಚಿಗವ್ರ, ನಾವು ನಿಮ್ಮ ನೋಡೇವಿ ಮಾತಾಡ್ಸೇವಿ, ನಿಮಗ ಲಕ್ಷ ಕಿರಾಕಿಲ್ರಿ. ಇವ ಯಾವಾಗ ಬೆಟ್ಟ ಹಾಕಿರ ಯಾರ ಮನೆಯವ್ರ ಅಂತಂದು ಗೊತ್ತಾಗ್ತದಿಲ್ಲ ನಮಗ. ಕಾಯಮ ಒಟ್ಟು ಇವ್ರ ಮನೆಗೆ ಹೋಗೋದು ಬರೋದು ಮಾಡ್ತೀವಲ್ಲ, ಕಮಲಾರ ಮನೆಗೆ ಹಂಗಾಗಿ ಪರಿಚಯ ಒಟ್ಟು. ಅವ್ರ ಮನ್ಯಾಗ ಒಟ್ಟಿಗೆ ಗಿರ್ಜಾವ ಒಟ್ಟು ಕುಂದಿರ್ತಿದ್ಲಲ್ಲ, ಆಕಿ ಹೋದಾಗ ಬಂದಾಗ ಮಾತಾಡ್ತಿದ್ಲ, ಹಂಗಾಗಿ ಪರಿಚಯವ. ಅದ್ರ ಸಂಬಂಧ ಗೊತ್ತಾತ್ಲಿಲ್ವಾ. ನಿಮ್ದು ಮನೆಗಳು ಒಂದು ದೂರ ಆಕಾವು. ಹೆಂಗದಾಳೆವ ನಿಮ್ಮ ಅತ್ತಿ, ಆರಾಮದಾಳ್? ಹ್ಞೂ ರೀ ಆರಾಮದಾರ ನೋಡು. ಹಂಗ ನಮ್ದು ಒಟ್ಟು ಮನ್ಯಾಗ ಕಿರಿಕಿರಿ ಜಗಳ ಬಂದು ಒಟ್ಟು ಮನೆ ಬಿಟ್ಟು ಹೋಗ್ರಿ ಹಂಗೆ ಹಿಂಗೆ ಅಂತ ಇದು ಮಾಡಾತಾರ. ಹಂಗಾಗಿ ಕಿರಿಕಿರಿ ಏಕ ಹತ್ತೆ ಒಂದ್ ಎರಡು ವರ್ಷ ಆಗಿತ್ತು, ಹಂಗ ತಳ್ಕೊಂಡ್ ಬಂದಿದ್ದೀರಿ ಇಲ್ಲಿ ತನನು. ಅದಕ್ಕೆ ಮತ್ತೆ ಅವ್ರು ತೀರ ಕಿರಿಕಿರಿ ಮಾಡತ್ತಾರ ಅಂತ ಇರೋದ್ರ ಹೆಂಗ ಅಂತೇಳಿ ಒಟ್ಟು ಮನಿ ಅದು ಹುಡುಕಾಡಕತ್ತಿದ್ವಿ. ನಿಮ್ದ ಒಟ್ಟು ಮನಿ ಖಾಲಿ ಐತಂದ್ರೆ ಅದಕ್ಕೆ ತೋರಿಸ್ತಾರನ ಮತ್ತೆ ಬಾಡಿಗೆ ಕೊಡ್ತೀರ ಅಂತ ಕೇಳಾಕ್ ಬಂದಿದ್ದೀರಿ. ಒಗತ್ ಮಾಡ್ಕೊಂಡಿರ್ರಿವ, ಯಾರು ಬೇಡ ಅಂತಾರ, ಚಂದಾಗಿರ್ರಿ, ಚಲೋ ಆತು ಅಲ್ವಾ? ಚಂದಾಗ ಒಟ್ಟು ಹೊಂದ್ಕೊಂಡು ನೋಡ್ಬೇಕಿಲ್ಲ, ಆಕಿಗೂ ವಯಸ್ಸಾಗೈತಿ. ಏನ್ ಮತ್ತೆ ಇಷ್ಟು ದಿನ ಕೂಡಿದಿರಿ, ಒಮ್ಮೆ ಯಾಕೆ ಹಿಂಗೆ ಜಗಳ ಬಂತದು? ನಮ್ಮ ಮನ್ಯಾಗ ಹೆಚ್ಚಿನ ಬಿಡ್ರಿ, ಕೇಳ್ರಿ ಅಲ್ಲಿ ಏನು ಕಿರಿಕಿರಿ ಅಂದ್ರೆ ಕಿರಿಕಿರಿ ಚಿಗವರ ಒಟ್ಟ ಹಂಗ ಎಲ್ಲಿ ಕುಂದ್ರು ಹಂಗಿಲ್ಲ ನಿಂದ್ರು ಹಂಗಿಲ್ಲ. ಎಷ್ಟು ಕಮಲಾಕಾರ ಎಷ್ಟು ಚಲೋ ಅದಾರ ಅವ್ರು, ಒಟ್ಟು ಏನ್ರ ಕುಂತು ನಿಂತ ಮಾಡಿದ್ರೆ ಕಲಿಸ್ತಾರ ಮಾಡ್ತಾರ ನಿನಗಂತ. ಎಲ್ಲಿ ಮನೆ ಬಿಟ್ಟು ಹೊರ ಕಳಿಸಿದ್ದಿಲ್ಲ ಏನಿಲ್ಲ, ಯಾರು ಬರುವಂಗಿಲ್ಲ ಹೋಗುವಂಗಿಲ್ರಿ, ಅಷ್ಟು ಕಿರಿಕಿರಿ ಕೆಳಾಡ್ರಿ ಚಿಗವರ ನಮ್ಮ ಅತ್ತಿ. ಆಕಿ ಯಾವಾಗ ಒಟ್ಟು ತಿರ್ಸಷ್ಟಿದ ಬಿಡವ ನಿಮ್ಮ ಅತ್ತೆ. ಹಂಗ ಆಕಿ ಹೊಲಕ್ಕೆ ಬರ್ತಿದ್ಲಲ್ಲ ಆಗ, ದುಡಿ ಟೈಮ್ನಾಗ ಅದು ಹಂಗೆ ನೋಡಂಗ ಎಲ್ಲರ ಜೊತೆ ಜಗಳ ಮಾಡುವಕ್ಕೆ ಮಾಡುವಕ್ಕೆ ಎಂದ ಬುದ್ಧಿ ಬರ್ತತ ಏನ ಬಿಡವ ಇವ ಸಾಕು. ಒಟ್ಟು ಹಂಗ ನೋಡಕ್ಕೆ ಎಲ್ಲಾರು ಬೈಯುವಾರ ಬೈಯುವಾರ ಆಕಿಗೆ. ಏನು ಮಾಡೋದ್ರಿ ಮತ್ತೆ ಹಂಗಿರ್ತಾರ ಅರ್ಜಿಗವ್ರ, ಮತ್ತೆ ಒಬ್ರು ಇದ್ದಂಗೆ ಒಬ್ರು ಇರುವುದಿಲ್ಲ, ಮತ್ತೆ ಹಂಗೆ ಅನುಸರಿಸ್ಕೊಂಡು ಹೋಗೋದ ರೀ. ಮತ್ತೆ ತೀರ ನಡಿಲಿಲ್ಲ ಅಂದಾಗ ಮತ್ತೆ ಏನು ಮಾಡಕ್ಕೆ ಬರೋದಿಲ್ಲ ರೀ. ಹಾಗಾಗಿ ನಿಮ್ದು ಒಟ್ಟು ಮನೆ ಖಾಲಿ ಇತ್ತಲ್ಲ, ಮತ್ತೆ ಹಿಂಗೆ ತೋರಿಸ್ತಾರ ಏನು ಬಾಡಿಗೆ ಕೊಡ್ತಾರ ಕೇಳಾತ ಅಂತೇಳಿ ಹೋ ಬರ್ರಿವ ಅಂತಂದಿರಿ. ನಮ್ಗಷ್ಟು ವಹಿವಾಟಿಲ್ವಾ ಬಾ ಕಮಲಕ್ಕ ನೀನು ಅನ್ಲ ರೀ ಚಿಗವ್ರ. ಹಂಗಾಗಿ ಬಂದ್ವಿ ರೀ. ಈರಿವ ಯಾರು ಬೇಡ ಅಂತಾರ ಅವಗಾತ್ ಮಾಡ್ಕೊಂಡಿರ್ರಿ. ಏಟ ಏನ್ರಿ ಮತ್ತೆ ಮನಿದು ಬಾಡಿಗೆ ಅದು ಅಂತ. ಯವ್ವ ಅದನ್ನ ನನ್ನ ಮಗ ಸಂಜೆ ಮುಂದೆ ಹೊಲಕ್ಕೆ ಹೋಗ್ಯಾನ, ಬಂದ ಮ್ಯಾಗ ಕೇಳಿ ಏನದು ನಾ ಹೇಳ್ತೇನವ. ಬಂದು ನೀನು ಗಂಡನಾರ ಕಳಸು, ಇಲ್ಲ ನೀವ ಮತ್ತೆ ಬಂದು ನಾನು ಒಟ್ಟು ಕೇಳ್ಕೊಂಡು ಹೋರಿವ. ನಮ್ಮ ಮನೆಗೂ ಒಂದು ದೂರ ಅಕ್ಕವ ಬಂದು ಹೋಗಾಕ. ಅದಕ್ಕೆ ಇಲ್ಲದಂದ್ರೆ ಕಮಲಾರ ಮನೆಗೆ ಹಾಲು ಕೊಡಕ್ಕೆ ಬರ್ತಾರೆ, ಇಲ್ಲ ನಾವರ ಹಾಕಿಸ್ಕೊಂಡು ಹೋಗಕ್ಕೆ ಬರ್ತೇವಲ್ಲ, ಅವಾಗ ಏನದಿದ್ದು ಹೇಳ್ತೇನೆ. ಮನೆ ಅಂಕಾರ ಖಾಲಿ ಐತವ ಹೇಳ್ತೇನೆ ಅವ ಬಂದ ಮ್ಯಾಗ ನನ್ನ ಮಗ ಬಂದ ಮ್ಯಾಗ ಬಂದಿರಿವ. ಹ್ಞೂ ರೀ ಚಿಗವ್ರ, ಮತ್ತೆ ಏನದಿದ್ದು ಕೇಳಿ ಹೇಳ್ರಿ. ಆದ್ರೆ ನಾ ಸಂಜೆ ಮುಂದೆ ಬಂದು ನನ್ನ ಗಂಡನ ಕರ್ಕೊಂಬಂದು ನಿಮ್ಗೆ ಭೇಟಿಯಾಗಿ ಹೊಕ್ಕೇವ್ರಿ. ಹ್ಞೂ ಆತ ಯಾಕೆ ಹೊಲ್ದಕತ್ತ ಬಂದು ಬಂದು ಭೇಟಿಯಾಗಿ ಹೋರಿವ. ಇದೇ ಕುಂದ್ರಿವ, ಚಾ ಮಾಡ್ಕೊಂಬರ್ತೇನೆ. ಏ ಬ್ಯಾಡ್ರಿ ಚಿಗವ್ರ, ಮರೇ ಬ್ಯಾಡ್ರಿ, ಕುಂದ್ರಿ, ನಾವು ನಿಮಗೆ ಮಾಡ್ಕೊಡ್ಬೇಕು. ಬ್ಯಾಡ್ರಿ ಪಾಪ, ಈಗ ಕೆಲಸ ಮುಗಿಸ್ಕೊಂಡು ಕುಂತೀರಿ, ಮ ಸುಳ ಹೊರದವಾರೆ ಬ್ಯಾಡ್ರಿ. ಈಗ ಎಲ್ಲ ನಾಷ್ಟ ಅದ ಎಲ್ಲ ಕೆಲಸ ಮುಗಿಸ್ಕೊಂಡು ಐತ ಬಂದಿದ್ವಿ, ಏನು ಬ್ಯಾಡ್ರಿ. ನಾಷ್ಟ ಅದಾಗಿತ್ತನ್ರಿ ಚಿಗವ್ರ? ನಾಷ್ಟ ಆಗಿತ್ತು, ಉಪ್ಪಿಟ್ಟು ಮಾಡಿದ್ನೆ, ಶೆಕ್ಕನ್ ರೊಟ್ಟಿದ್ದು ಸಾರು ಅದು ಮಾಡಿ ಅನ್ನ ಮಾಡಿ ಇಟ್ಟೇನ್ವ. ನಮಗೂ ಕುಂತು ಬಡ್ಡ ಕೆಲಸ ಆಗೋದಿಲ್ಲ ಬಿಡ, ಮೊಣಕಾಲು ಒಂದು ನೋವು ಅದಾವ. ಹಾಗಾಗಿ ಹೊಸ ರೊಟ್ಟಿ ಬಡ್ದಿಟ್ಟು ಹೋಗಿದ್ರು ಊರಿಗೆ ಹೋಗೋ ಮುಂದೆ. ಈಗ ಅವ ಅದಾವ ಬರ್ತಾರೆ ಇನ್ನೊಂದು ಎರಡು ದಿನದಾಗ ಅವರು. ಆತ್ ತೋರಿ ಚಿಗವ್ರ, ಹಂಗಾರ ಮತ್ತೆ ಬರ್ತೇವ್ರಿ. ಹ್ಞೂ ಹೋಗಿ ಬರ್ರಿ ಹಂಗಾರೆ. ಚಾ ಕುಡಿಲಿಲ್ಲ ನೋಡಿ ಹೊಂಟ್ರಿ ಹಂಗ. ಬ್ಯಾಡ ಆಡ್ರಿ ಚಿಗವ್ರ, ಮತ್ತೆ ಬರ್ತೇವ್ರಿ. ಹ್ಞೂ ಹೋಗಿ ಬರ್ರಿ ಹಂಗಾರೆ. ಈ ಖಾಲಿ ಐತಂತ ಬೇಷಾತು. ಸಂಜೆ ಮುಂದೆ ಬಿಡೋದು ಬಿಟ್ಟು ನಿಮ್ಮ ಗಂಡ ಹೊಲ್ದಾಗಿಂದ ಬಂದ ಮೇಲೆ ನೀನು ನಿನ್ನ ಗಂಡ ಹೋಗಿ ಮತ್ತು ಎಷ್ಟು ಏನು ಬಾಡಿಗೆ ಕೇಳ್ಕೊಂಡು ವಿಚಾರ ಮಾಡ್ಕೊಂಡು ಬರ್ರಿ. ಮತ್ತೆ ಯಾರ ಮನೆ ಖಾಲಿ ಐತೆ ಅಂದ್ರೆ ಮತ್ತೆ ಬಾಡಿಗೆ ಬರುವಾರ ಪಾರ್ವತಿ. ಕೇಳ್ಕೊಂಡು ಬಂದೇವಿ, ಬೇಷಾತಾಳ, ಮನಿನೂ ಚಲೋ ಐತೆ ಅದು. ಹ್ಞೂ ಪಾರ್ವತಿ ಎಷ್ಟ ಮಾಡು. ಬೇಷಾತ್ ಬಿಡುವ ಇವ, ಎಲ್ಲ ಸಮೀಪದಾಗ ಆತು, ಬೇಷಾತ್ ನನಗೂ. ಎಲ್ಲಾರು ನೀವು ಒಂದ ಕಡೆ ಅದಿರಿ, ನನಗೂ ಬೇಷಾತು. ಇವತ್ತು ಇದನ್ನ ಮಾಡ್ತೀನಿ ಕಮಲಕ್ಕ, ಓಸು ಬಾಂಡೆ ಸಾಮಾನ ಕಟ್ಟಿಡ್ತಾನ ಅವನ್ನ. ಇದ್ದಿದ್ದು ತಾನು ಏನು ಒಯ್ಬಾರ್ದಂತ, ನಿನ್ನ ಲಗ್ನದಾಗ ಏನು ಹಾಕ್ಯಾರಲ್ಲ ಅವನಷ್ಟು ಒಯ್ ಅಂದ್ಲ. ಮತ್ತು ನಮಗಾಕ್ರ ಬಿಡುಗಡೆ ಇಲ್ಲ ಹಾಕಿದ್ದು ಬಾಂಡೆ ಸಾಮಾನ ಅವನ ಕಟ್ಟಿಟ್ಟು ನಮ್ಮ ಹುಡುಗ ಸರಿ ಬದಾವು ತೊಗೊಂಡು. ಆಕಿ ನನ್ನ ಮಗಳು ಇಲ್ಲ, ಅದು ಊರಿಗೆ ಹೋಗೈತಿ, ನಮ್ಮ ಅವ್ವನಂತೆ ಹೋಗ್ಯಾಳ ಆಕಿ. ಏನ ಬಡ ಬಡ ಓಸು ಹಾಕಿದ್ರು ಒಟ್ಟು ಅನುಕೂಲ ಆಕಿತ್ತು. ನಾವ ಬಡ ಬಡ ಕಟ್ಟಿಟ್ಕೊಂಡು ಒಂದಿನ ಚಲೋ ದಿನ ನೋಡಿ ಹಾಲು ಕುಸ್ಕೊಂಡು ಇದನ್ನ ಬಂದ್ರ ಅಥವಾ ಮನೆಗೆ. ಅಷ್ಟ ಮಾಡ್ರಿ, ಬೇಷ್ ಆತಾಳ ಹಂಗಾರ. ಎಲ್ಲಾರು ಒಂದ ಕಡೆ ಹಾಕಿ ಗೆಳತಾರಿನ. ಯಾವ ದೂರ ಆಗಿ ಏನ ನಿಮ್ಮ ಕಣ ನೋಡಂಗಿಲ್ಲ, ನಮ್ಮ ಮುಖ ನೀವು ನೋಡಂಗಿಲ್ಲ, ಹಂಗ ಆಗ್ಬಿಟ್ಟಿತ್ತದು. ಯಾಕೆ ಹೊರಗೆ ಹಾಕಿದ್ರೆ ಹಾಗೋಲ್ಲ ಕುಡಿಯೋ ಜಾನ್ಮರ ಆರಾಮ ಇರ್ತದ ನಮ್ಗೆ. ಯಾಕೊಲ್ದ ಕಾಳ ನೀ ಏನ ಮನಿ ಹೊದಸೋದು ಪನ್ಸೋದು ವಿಚಾರ ಮಾಡಕ್ ಹೋಗ್ಬೇಡ, ನಾವು ಬರ್ತೇವಿ. ಉಷ್ಟ್ರು ಕೂಡಿ ಚಂದಾಗೆಲ್ಲ ಹೊಂದಿಸಿದು ಮಾಡೋಣಂತ. ಮೊದ್ಲ ಸಂಜೆ ಮುಂದೆ ಬಿಡುದು ಬಿಟ್ಟು ಅವ್ರ ಮನೆಗೆ ಹೋಗ್ಬರ್ರಿ ಪಾರ್ವತಿ. ಕಷ್ಟ ಮಾಡ್ತೇವ. ದಿನ ಕತೆಗಳನ್ನು ಹಾಕ್ಲಾರ್ದಕ್ಕೆ ಕಮಲಕರ್ ನಿಮ್ಮ ಕತೆಗಳನ್ನು ಭಾಳ ಮಿಸ್ ಮಾಡ್ಕೊಂಡಿವ್ರಿ ಅಂತಂದು ಕಮೆಂಟ್ ಭಾಳ ಬಂದಿದ್ದೀರಿ. ತುಂಬ ಖುಷಿ ಆಯ್ತು ರೀ ಎಲ್ಲ ನಿಮ್ಮ ಕಮೆಂಟ್ಗಳನ್ನು ನೋಡಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾರು ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತ್ತೀರಿ, ಸಬ್ಸ್ಕ್ರೈಬ್ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕತೆಗಳನ್ನು ನೋಡಿರಿ. ನಮ್ಮ ಕತೆಗಳಿಗೆ ಸ್ವಲ್ಪ ಇಷ್ಟ ಆಗಕತ್ತಾವ ಅಂದ್ರೆ ಲೈಕ್ ಕೊಡೋ ತನಕ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ರಾಯರು ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.